Guys, 21 days ಚಾಲೆಂಜ್ನ ಮೊದಲ ದಿನ ಆಯುಧ ಪೂಜೆ. guys, ಹೆಂಗಿದೆ? ಇಲ್ಲಿ ನೋಡಿ ಇಲ್ಲಿ. ಇದು ಹೇಳ್ತಾ ಹೋದ್ರೆ ಬೇಜಾನ್ ಆಗುತ್ತೆ ಅನ್ಕೊಳ್ಳಿ. RX ತೊಳ್ದೀನಿ, ಒರೆಸ್ಬೇಕು, ತಗೊಂಡು ಹೋಗ್ತಿದ್ದೀನಿ. ಒಂದು ನಾಲ್ಕು ಕಾಸು ಆಗ್ತದೆ ಅಂತ ಅನ್ಕೊಂತಿದ್ದಂಗೆ ಗಾಡಿ ಸ್ಟಾರ್ಟ್ ಆಗಲಿಲ್ಲ ಅನ್ಕೊಳ್ಳಿ. ಸ್ಟಾರ್ಟ್ ಆಗಿದ್ದು ಗಾಡಿ ಮೇಲ್ ತಾಂದು ಹೋಗಿ ಅಲ್ಲಿ ಆಫ್ ಆಯ್ತು. guys, ಹೆಂಗಿದೆ? ಎಕ್ಸೆಲ್ ಅಲ್ಲಿ ಕಾಯಿ ಹಾಕೊಂಡು ನೋಡಿ ಇಲ್ಲಿ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ guys, ಈಗ ಫಸ್ಟು ನನ್ ಕಾಯಿ ತಂದಾಗ ಒಂದು ಗಾಡೀಲಿ 8 ಮೂಟೆ ಕಾಯಿ ಹಾಕೊಂಡು ಬಂದಿದ್ದು. ಅದು ಬಿಟ್ರೆ ಇನ್ನು 800 ಕಾರಲ್ಲಿ ತರ್ತಾ ಇದ್ದು. ಇವಾಗ ಪರಿಸ್ಥಿತಿ ಎಕ್ಸೆಲ್ ಅಲ್ಲಿ ತರ ಪರಿಸ್ಥಿತಿ guys ಇವಾಗ. ಎಲ್ಲರೂ ಅವ್ರವ್ರ ಕೆಲಸ ಬ್ಯುಸಿ. ನಾಳೆಗೋಸ್ಕರ ಆಯುಧ ಪೂಜೆಗೆಲ್ಲ ಹಾರ ತಗೊಳಕ್ಕೆ, ಹೂವು ತಗೊಳಕ್ಕೆ, ಏನೇನೋ ತಗೊಳಕ್ಕೆಲ್ಲ ಬಂದಿದ್ದಾರೆ. ನಾನು ಕಾಯಿ ಹಾಕೊಂಡ್ ಕೂತೀನಿ guys. ನನ್ನ ಪರಿಸ್ಥಿತಿ ತಿಂಗಳು, ಸಾರಿ ಇಯರು ಒಳ್ಳೆ ಚೆನ್ನಾಗಿ ಹೊಡೀತು, ಹೊಡ್ಸ್ಕೊಳ್ತಾ ಇದೀನಿ ಅಷ್ಟೇ. ನಿಜವಾಗ್ಲೂ ಖರಾಬ್ ಅನ್ನೋದಕ್ಕೆ ನಾನೇ ತುಂಬ ದೊಡ್ಡ ಎಕ್ಸಾಂಪಲ್ ಅನ್ಕೊತೀನಿ. ಎಕ್ಸೆಲ್ ಹೆಂಗೋ ತಂದೆ ಸತ್ತೋಗ್ಲಿ ಅಂತ, ಕಾರ್ಲ 200 ಪೆಟ್ರೋಲ್ ಬೇಕಾತಲ್ಲ ಅನ್ಕೊಂಡು ಹೆಂಗೋ ಮಾಡಿ ತಂದೆ. ಬರ್ತಾ ಇದಕ್ಕೆ 200 ಉಯಿಸಿದ್ದೀನಿ. ಅವಾಗ ಅಲ್ಲಿ ಸ್ಟಾರ್ಟ್ ಆಗಲಿಲ್ಲ. ಮನೆ ಹತ್ರ 200 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಕೆ ಚಿಕ್ಕ ನಂಗೆ ಸ್ಟಾರ್ಟ್ ಆಯ್ತು ಒಂದೇ ಒಂದೇ ಶೆಲ್ಫಿಗೆ. ಚಿಕ್ಕಮಗಳೂರು ತನಕ ಬಂದೆ, ಕಾಯಿನೂ ಸೇಲ್ ಮಾಡಿದೆ. ಮನೆಗೆ ಹೋಗೋ ಟೈಮಲ್ಲಿ ಹಾರ ಗೀರ ಎಲ್ಲ ತಗೊಂಡಿನಿ, ಇಲ್ಲೇ ಇದೆ. ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ಎಷ್ಟು ತಿಕಾ ಉರಿತದೆ ಅಂದರೆ ನನಗೆ ಹೆಂಗಾಗ್ತಿರೋದ ಒಂದು ಅರ್ಥ ಆಗ್ತಿಲ್ಲ. ಇಲ್ಲಿ ನೋಡಿ, ಸ್ಟಾರ್ಟ್ ಮಾಡ್ತೀನಿ. ಇದ್ರ ಅಮ್ಮನ್ ನನಗೊಂದು ತಿಕಾ ಉರಿಸ್ತದೆ ಯಾಕಾದ್ರೂ. ಥೋ. ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟ್ ಆಗ್ತಿಲ್ಲ. ನಾನು ಪೆಟ್ರೋಲ್ ಖಾಲಿ ಇರ್ಬೋದು ಅನ್ಕೊಂಡು ಹೋಗಿ ಪೆಟ್ರೋಲ್ ತಂದೆ, ಬಟ್ ಸ್ಟಾರ್ಟ್ ಆಗ್ತಿಲ್ಲ.
Tomorrow.
Guys, 21 days ಚಾಲೆಂಜ್ನ ಮೊದಲ ದಿನ ಆಯುಧ ಪೂಜೆ. ಏನು 21 ಡೇಸ್ ಚಾಲೆಂಜು ಇದು ಹೇಳ್ತಾ ಹೋದರೆ ಬೇಜಾನ್ ಆಗುತ್ತೆ ಅಂದ್ಕೊಳ್ಳಿ. RX ತೊಳೆದೀನಿ, ಒರೆಸ್ಬೇಕು, ತೊಗೊಂಡು ಹೋಗ್ತಿದ್ದೀನಿ. ಬಟ್ ಪ್ರಾಬ್ಲಮ್ ಏನು ಅಂದರೆ, ಹೆಂಗಪ್ಪ ಹೇಳೋದು, ನಿನ್ನೆ ಆಯುಧ ಪೂಜೆ ಹಿಂದಿನ ದಿನ ಕಾಯಿ ಚೆನ್ನಾಗಿ ಸೇಲ್ ಆತಂತ ಹೋಗಿ ಕಾಯಿ ಹಾಕೊಂಡೆ, ಚೆನ್ನಾಗಿ ಹೋಯ್ತು, ನಿಲ್ತು, ಕಾಯಿನೂ ಸೇಲ್ ಮಾಡಿದೆ. ಒಂದು ನಾಲ್ಕು ಕಾಸು ಆಗ್ತದೆ ಅಂತ ಅನ್ಕೊಂತಿದ್ದಂಗೆ ಗಾಡಿ ಸ್ಟಾರ್ಟ್ ಆಗಲಿಲ್ಲ ಅಂದ್ಕೊಳ್ಳಿ. ನೈಟ್ 10:30 ತನಕ ತಳ್ಳಿ ಆಡಿ ಒಂದ್ಸರಿ ಸ್ಟಾರ್ಟ್ ಆಯಿತು. ಚೌಕ್ ಎಳ್ದಿದ್ದೆ, ಆಮೇಲೆ ಚೌಕ್ ರಿಲೀಸ್ ಮಾಡಿ ಗಾಡಿ ಮೂವ್ ಮಾಡೋಷ್ಟಿಗೆ ಆಫ್ ಆಯಿತು. ಮತ್ತು ಅಷ್ಟೇ ಮ್ಯಾಟ್ರು. ನಿಲ್ಲಿಸ್ಬಂದೀನಿ, ಏನಾಗಿದೆ ಗೊತ್ತಿಲ್ಲ ಗಾಡಿಗೆ. ಇಲ್ಲಿ ನೋಡಿ, ರಾಕಿನ ತೊಳೆದ್ಬಿಟ್ಟಿದ್ದೀನಿ.
ಒಂದು ಒರೆಸಿ 100 ರೂಪಾಯಿ ಪೆಟ್ರೋಲ್ ಕುಡಿಸಿ ಸಂತೆ ಬೇರೆ ಹೋಗೋಣ ಅಂತಿದ್ದೆ. ನನ್ನ ಸಂತೆ ಇವತ್ತು ಇಲ್ಲೇ ಆಯಿತು, ಹೊಟ್ಟೋಯ್ತು. ನಾಲ್ಕು ಕಾಸು ನೋಡೋ ಟೈಮಲ್ಲಿ ನನಗೆ ಏನಾರು ಒಂದು ಒಕ್ಕರ್ಸ್ಕೊಂತ ಇರುತ್ತೆ ಅಂದ್ಕೊಳ್ಳಿ. ವರ್ಷನ ಇವಾಗ. ನಿಮ್ಮದು ಆಯುಧ ಪೂಜೆ ಜೋರ ಇವತ್ತು? ರಾಖಿ ತಳ ತಳ ಅವತ್ತು ತೊಳೆದಿದ್ದೆ guys ಅವತ್ತು, ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿ ತೊಳೆಯೋಕೆ ಸಿಗಲಿಲ್ಲ. ಸಿಗ್ತೇನಾ? ಓ ದೀಕ್ಷೆ, ಅವ್ರದ್ದು ಆಯ್ತು ಕಣ ಪೂಜೆ, ನಮ್ದಾಯಿಲ್ಲ ಇನ್ನು. ನಮ್ದಾಗಿಲ್ಲ ಇನ್ನು. ನಮ್ದೊಂಚೂರು ರೆಡಿ ಮಾಡೋಣ ಗೈಸ್ ಈಗ. ಅವ್ರದ್ದು ಮನೆದಾಯ್ತು, ನಮ್ದೊಂಚೂರು ರೆಡಿ ಮಾಡೋಣ. ಅಷ್ಟೇ ಕಣ, ಎಣ್ಣೆ ಹಾಕಿರೋದು ಚೆನ್ನಾಗಿ ಎಣ್ಣೆ ಹಾಕಿ. ನಿನಗೊಂದು ಅವನಿಗೊಂದು ಕರೆಕ್ಟ್ ಹಾಕಿದೀವಿ ಎರಡೇ.
A few moments later.
ಎರಡಕ್ಕೆ ಹಂಗೆ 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 ದಾರ ಕೊಡ. What next level ಇದೆಯಲ್ಲ ದೀಕ್ಷೆ ಇದು. ಫೋಟೋ ಶೂಟಿಗೆಲ್ಲ ಮಸ್ತಾಗಿ ಕಾಣುತ್ತೆ ಗೈಸ್. ಹೆಂಗಿದೆ ನೋಡಿ. ಇವಾಗ ನಾವು ಬಂದಿರೋದು ಇವರ ಅಜ್ಜನ ಗದ್ದೆ. ಇಲ್ಲಿ ಬೋರ್ ಇದೆ, ಆ ಬೋರಿಗೆ ಒಂದು ಕೋಳಿ ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಸಂಜೆ. ಇವತ್ತು ನಮಗೆ ಇದೇ ಕೋಳಿ ಇವತ್ತು ಊಟ ಆಗುತ್ತೆ ಇವತ್ತು. ಹೆಂಗೋ ಹೋದೆ ಇಲ್ಲಿ, ಹಿಂಗಾಯ್ತಲ್ಲ ಗೊಚ್ಚೆ ಅಮ್ಮ.
ಆ ಕಡೆ ಮಾಡಿದ್ ಕಣ, ಅಲ್ಲಿ ಕೆಳಗಡೆ ಗದ್ದೆ ಯಾವ್ದು ಗೊತ್ತಾ ನಿನಗೆ ಅಲ್ಲಿ?
ಪೂಜೆ ಮಾಡಿ ನೀನು. ಗೈಸ್, ಅವಾಗಲೇ ಹೇಳಿದ್ನಲ್ಲ, ಎಂಥ ಖರಾಬು ದಿನ ಅಂದರೆ ಕಾರ್ನೇ ಪೂಜೆ ಮಾಡಿಲ್ಲ ನಾನಿವತ್ತು. ಕಾರ್ ಅಲ್ಲಿ ಪಾಪ ಸ್ಟಾರ್ಟ್ ಆಗ್ದಿಲ್ಲ, ಅಲ್ಲಿ ಇದೆ. ಅದೆಷ್ಟು ಬೈಕ್ ಅಂತ ಎತ್ತ ಗೊತ್ತಿಲ್ಲ. ಅದಕ್ಕೆ ಹೆಸರು ಏನಂತ ಇಡ್ತೀನಿ ಗೊತ್ತಾ? ಚಿನ್ನು ಅಂತ ಇಡ್ತೀನಿ. ಯಾಕೆ ಹೇಳಿ? ನಿನ್ನ ಅಮ್ಮನ್ ಚಿನ್ನು ಚೆನ್ನಾಗಿದೆ ಚಿನ್ನು ಅಂತ ಹೆಸರಿಡೋದು. ಬೈಯಕ್ಕಾರು ಬೈಬೋದು, ಬಾಕಿ ಟೈಮಲ್ಲಿ ಏನು ಬೈಬೇಕು ಗೊತ್ತಾಗಲ್ಲ. ಅದಕ್ಕೋಸ್ಕರ ಚಿನ್ನು ಅಂತ ಇಟ್ರೆ ನಿನ್ನ ಅಮ್ಮನ್ ಚಿನ್ನು ಅನ್ಬೋದಲ್ಲ. ಮೆಲ್ಲಕ್ಕಣ, ಅಲ್ಲಿ ಟಚ್ ಗಿಚ್ ಮಾಡಕ್ ಹೋಗ್ಬೇಡ. ಎಷ್ಟು ಚೆನ್ನಾಗಿ ನೋಡಿ ಎಲ್ಲರೂ ಕೈಯಲ್ಲಿ ಇಡ್ತಾರೆ, ಅವ್ನು ಮಾಟ ಮಾಡ್ತಾರಲ್ಲ ಹಂಗೆ ಆಗ್ತೀಯಾನೆ. ನೋಡಿ ಅಲ್ಲಿ ಹೆಂಗೆ ಕಾಣುತ್ತೆ ಇದು ನೋಡಿ ಇಲ್ಲಿ. ಇದೇನಿಲ್ಲ, ಇದು ಚೆನ್ನಾಗಿ ಕಾಣುತ್ತೆ. ಬಟ್ ಅದಕ್ಕೆ ಮಾತ್ರ ಎಷ್ಟು ಚೆನ್ನಾಗಿ ಆಗ್ತಾ ಅಂದರೆ ರಂಗೋಲಿ ಸ್ಪರ್ಧೆ ಉಗ್ಗದು.
21 ಡೇಸ್ ಚಾಲೆಂಜ್ನ ಮೊದಲ ದಿನವೇ ಕಟಿಂಗ್ ಪ್ಲೇಯರ್. ಇವಾಗಿದಲ್ಲಿ ಹೋಗೋಣ. ಆ ಕೋಳಿ ಕುಯ್ದು ಆಯಿತು, ಕುಯ್ದು ತಿಂದು ಒನ್ ಅವರ್ ಇದ್ದು ಈಗ ಹೊರಟಿದ್ದೀವಿ. ಅಮ್ಮ, ಯಾವ್ದು ಗುರು ಜೀವನ. ಆಯುಧ ಪೂಜೆ ಒಂದು ಗಾಡಿ ಹೊಸ್ದಾಗಿ ತಾನೇ ಪೂಜೆ ಮಾಡೋಣ ಆಗಲಿಲ್ಲ.
A few moments later.
Guys, ವಾಪಸ್ ಬಂದು ಗಾಡೀಲಿ ಕೂತಿದ್ದೀವಿ. ಏನಾಗಿದೆ ಗೊತ್ತಿಲ್ಲ. ಇದ್ರ ಹೆಸರು ಏನಿಂದ ಚಿನ್ನು. ಚಿನ್ನು, ನಿನ್ನ ಅಮ್ಮನ ಸ್ಟಾರ್ಟ್ ಆಗು ಅನ್ನೋದೀಗ.
ಇಡೋದವರು.
ಅಲ್ಲಿ ಬೇಡ, ನೀನು ಇವಾಗ ಹಾಕು ಅದನ್ನ ನೋಡೋಣ.
ಅಲ್ಲ, ಅಕ್ಕು ನೀನು ಹೊಡಿ.
ಅವ್ರು ಹೇಳ್ದ ಥರನೇ ಅದಕ್ಕೆ ಪ್ರಾಬ್ಲಮ್ ಇದ್ರೆ ಓಕೆ. ಸ್ಪಾರ್ಕ್ ಇದೆಯಾ? ಸ್ಪಾರ್ಕ್ ಇದೆ ಅಂದರೆ ಮತ್ತೆ ಯಾಕೆ ಈಗ ಹಾಕು.
ಬೇಕಾದ್ರೆ ನೋಡು.
ಈಗ ಎಲ್ಲಿ ನೋಡ್ಲಿ?
ಅಲ್ಲ, ಒಂದ್ಸತಿ ಮಾಡು.
ಇರೋ, ಹಾಂ, ಸ್ಪಾರ್ಕ್ ಬರ್ತಿದೆ ಬಿಡು. ಇವಾಗ ಇದಕ್ಕೆ ಬ್ಯಾಟ್ರಿ ವೀಕಾ ಏನು ಅಂತ ಗೊತ್ತಾಗ್ತಿಲ್ಲಲ್ಲ guys problem. In case ಇವು ಸ್ಟಾರ್ಟ್ ಆಗಲಿಲ್ಲ ಅಂದರು ನನ್ನ ಪ್ರಕಾರ ಬ್ಯಾಟ್ರಿ ವೀಕ್. ಅದು ಬೇಡ ಬಿಡು ತಮಯ ನೀನು.
ಒಂದ್ಸತಿ ನೋಡೋಣ.
ಆ ಒಳಗೆ ಇನ್ನೆಂತ ನೋಡ್ತೀಯಲ್ಲ, ಬೋಟಿ ಕಲಿ ಜನ ಐತೆ. ಗೈಸ್, ನಾಯಿ ಥರ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಕೊನೆಗೂ ಆಗ್ದಲೆ ಇವನೊಂದು ಐಡಿಯಾ ಕೊಟ್ಟ. ಅಣ್ಣ, ಗಾಡೀಲಿ ಪೆಟ್ರೋಲೇ ಇಲ್ಲ ಕಣಣ್ಣ ಅಂತ ಹೇಳ್ದ. ನಾನು ನಿನ್ನೆ ಸಂಜೆ 200 ರೂಪಾಯಿ ಪೆಟ್ರೋಲ್ ತಂದು ಹಾಕಿದ್ದೀನಿ. ಅವ್ನ ಖುಷಿಗೆ ಯಾಕೆ ಅವ್ನು ಬೇಜಾರು ಮಾಡಿಸೋದು, ಇದಕ್ಕೆ 100 ರೂಪಾಯಿ ತಂದು ಹಾಕ್ತೀನಿ. ಹೆಂಗಿರೋ ಒಂದು ಕಾರಲ್ಲಿ ಮಿನಿಮಮ್ 200 ರುಪೀಸ್ ಪೆಟ್ರೋಲು ಇರಬೇಕು ಸ್ಥಳದಲ್ಲಿ. ಸೊ 200 ಇದೆ. ಸೊ ಗೇಜ್ ಸಿಗ್ತಿಲ್ಲ ಅನಿಸುತ್ತೆ. ಇನ್ನು 100 ತಂದು ಹಾಕ್ತೀನಿ, 300 ಓಕೆ ಸಾಕು. ಅಲ್ಲೂ ಸ್ಟಾರ್ಟ್ ಆಗಿಲ್ಲ ಅಂದರೆ ಬ್ಯಾಟ್ರಿ ಬಿಚ್ಚಿ ಯಾವ್ದಾದ್ರು ಶಾಪಲ್ಲಿ ಫುಲ್ ಚಾರ್ಜಿಗೆ ಕೊಡಬೇಕು. ಯಾಕೆಂದರೆ ಬ್ಯಾಟ್ರಿ ಫುಲ್ ಸತ್ತು ಸುಡ್ಗಾಡು ಸೇರಿದೆ, ಶೆಲ್ಫ್ ಆಗ್ತಿಲ್ಲ. ಅದಕ್ಕೆ ಇಷ್ಟು ತನಕ ತಳ್ಳಿ ತಳ್ಳಿ ಹೆಂಗೆಂಗೋ ಮಾಡಿದ್ದೀವಿ, ಆಗ್ತಿಲ್ಲ. ಅಪ್ಪ, ಕಾಲೆಲ್ಲ ಗಡ್ಸ್ಬರ್ತೀಯ ಆಯ್ತನಾ ಬಿಡು. ಇದ್ರ ಅಮ್ಮನ ಮಳೆ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ತಳ್ಳಿ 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 ಜೀವನನೇ ಬೇಜಾರಾಗೋಯ್ತು.
ಸ್ಟಾರ್ಟ್ ಆಗಿದ್ದು ಮತ್ತೆ.
ಸ್ಟಾರ್ಟ್ ಆಗಿದ್ದು ಗಾಡಿ ಮೇಲ್ ತಾಂದು ಹೋಗಿ ಅಲ್ಲಿ ಆಫ್ ಆಯಿತು. ಯಪ್ಪ, ಒಂದು ತಿಕಾ ಉರಿಸ್ತದೆ. ಯಾಕೆ ಈ ಪಾರ್ಟಿ ಅಂತ ಗೊತ್ತಾಗ್ತಿಲ್ಲ. ಬೆಂಕಿ ಬೆಂಕಿ ಆಗ್ತಾ ಆಗ್ತಿದೆ ಗೈಸ್. ಈ ವ್ಲಾಗ್ನ ಇಲ್ಲಿಗೆ ಅಪ್ಲೋಡ್ ಮಾಡೋಣ, ಸಾರಿ ಎಂಡ್ ಮಾಡೋಣ. ಇನ್ನು ನನಗೆ ಉಳಿದಿರೋದು ಒಂದೇ ಒಂದು ಆಪ್ಷನು, ಬ್ಯಾಟ್ರಿ ಫುಲ್ ಡೆಡ್ ಆಗಿದೆ. ಸೊ ಬ್ಯಾಟ್ರಿನ ತೊಗೊಂಡು ಹೋಗ್ತೀನಿ ಈಗ, ಫುಲ್ ಚಾರ್ಜ್ ಮಾಡಿಸಿ ನಾಳೆ ತಂದು ಹಾಕ್ತೀನಿ, ಟ್ರೈ ಮಾಡ್ತೀನಿ. ಸ್ಪಾರ್ಕ್ ಆಗ್ತಾಯಿದೆ. ಪೆಟ್ರೋಲ್ 650 ರೂಪಾಯಿ ಊಸಿ ಇರೋದು. ರಮ್ಮನ್ ಸ್ಟಾರ್ಟ್ ಆಗ್ತಿಲ್ಲ ಅಂದರೆ ಜೀವನನೇ ಜಿಗುಪ್ಸೆ ಬಂದಿದೆ.
ನಂಬರ್ ಇಲ್ವಲ್ಲ, ಅವನಿಗೆ ಫೋನ್ ಮಾಡು.
ಒಂದಿದೆ ಕಣೋ.
ನಾನು
guys, ಇವಾಗ ಬ್ಯಾಟ್ರಿ ಚಾರ್ಜಿಗೆ ಕೊಟ್ಟು ಬಂದೀವಿ, ವಿಡಿಯೋ ಮಾಡಿಲ್ಲ. ಹೆಂಗ್ ದೆಂಗ್ತದೆ ಅಂದ್ರೆ ನನಗಂತೂ ಸರಿ ದೆಂಗ್ತದೆ ಬಿಡಿ. ಇಲ್ಲೆಲ್ಲೋ ತರಕಾರಿ ಹಿಂದೆ ಇದಾನೆ ದೀಕ್ಷೆ. ಚಿನ್ನೋ ನಿನ್ನ ಅಮ್ಮ ಚಿನ್ನೋ ಚಿನ್ನು ಎಲ್ಲ ನೋಡ್ತೀಯ ಇರ್ಲಿ. ಚಿನ್ನು ದೆಂಗ್ತು ಚಿನ್ನು. ಏನ್ ಮಾಡಿದ್ರು ನಮ್ಮನ್ ಮುಟ್ಟಕ್ ಹೋದ್ರೆ ಎಟ್ಟಕ್ ಬರುತ್ತೆ. ಇವಾಗ ಹೆಡ್ಲೈಟ್ ಸ್ಯಾಟದ್ದು ಗಾಡಿದು ಆನ್ ಮಾಡ್ತೀನಿ, ರೋಡಲ್ಲಿ ಕಾಣ್ತಿಲ್ಲ, ಮೇಲ್ ಮರದಲ್ಲಿ ಕಾಣ್ತೈತೆ ಹೆಡ್ಲೈಟ್ ಇದು ಆಕಾಶಕ್ಕೆ. ಇದು ಒಂಥರ ಏನೋ ಮಾಡ್ತೈತೆ ನನಗೆ. guys, ಈ ವ್ಲಾಗ್ ನ ಎಂಡ್ ಮಾಡ್ತಾ ಇದೀವಿ. ಇವತ್ತಿನ ವ್ಲಾಗ್ ಇಷ್ಟೇ ಅನ್ಕೊಳ್ಳಿ. ಡೇ 1, ಡೇ 2 ಇನ್ಯಾವ ತರ ಖರಾಬ್ ಆಗಿರುತ್ತೆ ಅಂತ ತೋರಿಸ್ತೀನಿ.